Hi friends, welcome to another vlog. ಇದು ಬಳೆ ಶಾಸ್ತ್ರ ಮತ್ತು ಅರಶಿನ ಶಾಸ್ತ್ರದ ಕಂಟಿನ್ಯೂಟಿ ವ್ಲಾಗ್. ಬಳೆ ಶಾಸ್ತ್ರ ಅಂದರೆ ನಾವು ಬಳೆಯವ್ರನ್ನ ಕರೆಸಿರಲಿಲ್ಲ ಮನೆಗೇನೆ, ಯಾಕೆಂದರೆ ಬಸ್ ಸ್ಟಾಪ್ ಹತ್ರನೇ ಬಳೆ ತೊಡ್ಸೋರಿದ್ದಾರೆ, ಅವ್ರ ಹತ್ರನೇ ಹೋಗಿ ತೊಡ್ಸ್ಕೊಳ್ಳೋಣ ಅಂತ. ಆಲ್ಮೋಸ್ಟ್ ಎಲ್ಲರೂ ಮ್ಯಾಚಿಂಗ್ ಬ್ಯಾಂಗಲ್ಸ್ಗಳನ್ನೇ ಹಾಕೊಳ್ಳೋದ್ರಿಂದ ಶಾಸ್ತ್ರಕ್ಕೆ ಅಂದ್ಬಿಟ್ಟು ಎರಡೆರಡು ಹಾಕ್ಸ್ಕೊಳ್ಳೋಣ, ಹುಡುಗಿಗೆ ಮಾತ್ರ ಹಾಕ್ಸ್ಬೇಕಲ್ವ, ಸೊ ಅದಕ್ಕೋಸ್ಕರ ಅವ್ರಿಗೆ ಮಾತ್ರ ಹಾಕ್ಸೋದಕ್ಕೆ ಅಂದ್ಬಿಟ್ಟು ಕರ್ಕೊಂಡೋಗಿದ್ದು. ಮೊದಲು ಬಳೆ ಶಾಸ್ತ್ರ ಅಂದರೆ ಬಳೆಯವ್ರಿಗೆಲ್ಲ ಪೂಜೆ ಮಾಡಿ ಅವ್ರಿಗೆ ಇದನ್ನೆಲ್ಲ ಏನು ಆ ದಕ್ಷಿಣೆ ಎಲ್ಲ ಕೊಟ್ಟು ಹಾಗೆ ಅದಕ್ಕೆಲ್ಲ ನಮಸ್ಕಾರ ಮಾಡಿಕೊಂಡು ಹುಡುಗಿಗೆ ಕಪ್ಪು ಬಳೆನ ತೊಡಿಸ್ತಾರೆ. ಸೊ ನಾವು ಅಲ್ಲೇ ತೊಡಿಸ್ಕೊಳ್ಳೋಣ ಅಂದ್ಬಿಟ್ಟು ಬಿಂದು ಪೂಜೆ ಎಲ್ಲ ಮಾಡ್ತಾ ಇದ್ದಾಳೆ. ಶಾಸ್ತ್ರಕ್ಕೆ ಅಂದ್ಬಿಟ್ಟು ಎಲ್ಲರೂ ಎರಡೆರಡು ಕಪ್ಪು ಬಳೆನ ತೊಟ್ಕೊಂಡು, ಬಿಂದುಗೆ ಮಾತ್ರ ಫುಲ್ಲು ಎರಡೆರಡು ಡಜನ್ ಹಾಕ್ಸಿದ್ದು. ಹಾಗೆ ಸೋನಮ್ಮನೂ ತೊಟ್ಕೊಂಡ್ಲು. ಅಲ್ಲಿಂದ ಮನೆಗೆ ಬಂದು ದೊಡ್ಡಮ್ಮ ಎಲ್ಲ ಹೂವು ಕಟ್ತಾ ಇದ್ದಾರೆ.
ಹೇಮಂತ ಎಷ್ಟೋ ಪರವಾಗಿಲ್ಲ, ಇವಳು ಒಬ್ಳಲ್ಲ. ಏನು ಹೇಳಿದ್ದೆ ಆಗ್ಬೇಕು.
ಟೆರೆಸ್ ಮೇಲೆ ಜಾಗ ಇರೋದ್ರಿಂದ ಅಲ್ಲೇ ಅರಿಶಿನ ಶಾಸ್ತ್ರ ಮಾಡೋಣ. ಕೆಳಗಡೆ ಚಪ್ರದ ಹತ್ರನೇ ಮಾಡ್ತಾರೆ, ಊರ ಕಡೆ ಎಲ್ಲ ಚಪ್ರದ ಕೆಳಗಡೆ ಅರಿಶಿನ ಶಾಸ್ತ್ರ ಮಾಡ್ತಾರೆ. ಬಟ್ ನಮ್ಗೆ ಅಲ್ಲಿ ಮೇಯ್ನ್ ರೋಡ್ ಆಗಿರೋದ್ರಿಂದ, ಅದು ಅಲ್ಲದೆ ನಾವು ಚಪ್ರನ ಸ್ವಲ್ಪ ಚಿಕ್ಕದಾಗಿ ಹಾಕಿರೋದ್ರಿಂದ ಅಲ್ಲೆಲ್ಲ ಅರಿಶಿನ ಶಾಸ್ತ್ರ ಎಲ್ಲ ಮಾಡೋದಕ್ಕಾಗೋದಿಲ್ಲ ಅಂದ್ಬಿಟ್ಟು ಟೆರೆಸ್ ಮೇಲೇನೆ ಅರಿಶಿನ ಶಾಸ್ತ್ರ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ.
ಅರ್ಶಿನ ಶಾಸ್ತ್ರಕ್ಕೆ ಎಲ್ಲ ರೆಡಿ ಆಯಿತು. ಆಂಟಿ ಇಲ್ಲಿ ಪೂಜೆ ಯಾವ್ಯಾವ ಥರ ಮಾಡಬೇಕು, ಅವ್ರಿಗೆ ಯಾವ್ಯಾವ ಥರ ಪೂಜೆ ಅಂದರೆ ಅರ್ಶಿನ ಎಲ್ಲ ಬಳಿದು ಅದನ್ನೆಲ್ಲ ಮಾಡ್ತೀವೋ ಹಾಗೆ ಗುಂಡ್ಕಲ್ಗೂ ಸಹ ಅಷ್ಟೇ. ಅಂದರೆ ಇಲ್ಲಿ ಅರ್ಶಿನ ಶಾಸ್ತ್ರದಲ್ಲಿ ಗುಂಡ್ಕಲ್ಗೆ ಜಾಸ್ತಿ ಪ್ರಿಯಾರಿಟಿ. ಅವ್ರಿಗೆ ಯಾವ ಶಾಸ್ತ್ರಗಳಾಗುತ್ತೋ ಅಂದರೆ ಅರ್ಶಿನ ಹಚ್ಚಿ ಅಕ್ಷತೆ ಹಾಕಿ ಎಲ್ಲ ಮಾಡ್ತೀವೋ ಹಾಗೆ ಗುಂಡ್ಕಲ್ಗೂ ಸಹ ಮಾಡಬೇಕು. ಅದಕ್ಕೋಸ್ಕರ ಆಂಟಿ ಕಂಪ್ಲೀಟ್ ಪೂಜೆದೆಲ್ಲ ಆಂಟಿನೇ ನೀಟಾಗೆಲ್ಲ ಹೇಳ್ಕೊಟ್ಟು ಮಾಡಿಸ್ತಾ ಇದ್ದಾರೆ.
ಎಲ್ಲ ಒಡೆಯೋರೆ, ನಿನ್ ಬೆಲೆನೇ ಇಲ್ಲ ಬಾಯಿ, ನಾನು ಬೆಲೆ ಕೊಡ್ತೀನಿ.
ಹೇಳಿಲ್ವೇನೆ ಅಲ್ಲಿ ಕಮ್ಮಿ ಮಾಡು ಅಂತ, ಅಲ್ಲಿ ಬಿಡ್ಬೇಡ ಅಂತ ಹೇಳ್ತಾ ಇರೋದು.
ಸುಮ್ಮನೆ ನೋಡ್ಕೊಂಡು ಕೂತ್ಕೋಬೇಡ.
ಹ್ಮ್.
ಬಟ್ಟೆ ಎಲ್ಲ ಮುದ್ರಕ.
ಹ್ಞೂ ಕಂಡಡಮ್ಮ, ಸುಮ್ಮನಿರೋನೆಲ್ಲೂ ಬಿಡಬಾರ್ದು.
50 ಜನ 60 ಜನಕ್ಕೆ ಪೂಜೆ ಮಾಡ್ಕೊಂಡು ಕೊಟ್ಬಿಟ್ರು.
ಸಾಕೊಂಡು ಎಲ್ಲೋದ ಅವನು?
ಅವನು ಒಳಗೆ ಹೋಗೋ ತಣ್ಣಗೆ ಮಾಡ್ಕೊಳಕ್ಕೆ.
ಅದ್ ಬರೆಯಕ್ಕಾಗಲ್ಲ, ತಾಂಬರ ಇಲ್ಲಿ. ಹಾಕ ಹಾಕ. ಏಯ್ ಬೇಡ, ಇವಾಗ ಹಾಕು. ಏಯ್ ಹಾಕು, ಏಯ್.
ಕುಂಕು ಬೇಕವ? ಆಯ್ತಾ? ಹ್ಞೂ, ಫಸ್ಟ್ ಅವಳಿಗೆ ಕಂಗೆ.
ಬನ್ನಿ. ಪಾಯಿಂಟ್ ಹೆಚ್ಚೋ ಗಂಟೆ.
ಇಷ್ಟು ಬೇಗ ಕಾಲಿನ ಮಾಡ್ಬಿಟ್ರೆ ಒಂದ್ ನಾಲ್ಕು ಜನ ಅಷ್ಟೇ ಆಗಿದೆ.
ಏನ್ ಬಾಳೆಹಣ್ಣು ತಿಂತೀಯಾ?
ಹೋಗಮ್ಮ, ಹೋಗ್ಲಿ, ನೀನೇ ಹಚ್ಚೋಗಿ. ಇವಾಗ ಅರ್ಜೆಂಟ್ ಯಾರು ಬರಲ್ಲ, ಹಚ್ಬಿಟ್ಟೆ.
ತಿನ್ನಲ್ಲ.
ಫೋಟೋ ಹೊಡ್ಸ್ಬಿಟ್ಟು ಒಂದ್ ನಾಲ್ಕೈದು ಫೋಟೋ ಹಿಂದಿಂದೆಲ್ಲ ಹೊಡ್ಸ್ಕೊಂಡೆ
ಕಾಲಿಂದ.
ನಾನ್ ತಿನ್ನಲ್ಲ.
ಸ್ನಾನ ಮಾಡಿಸ್ಬಿಡೋಣ.
ಮೂರ್ತವ.
ನೀನ್ ಕೋತಿ, ಅದಕ್ಕೆ ಕೋತಿ ಕರಿತೀನಿ ನಾನು. ಮನುಷ್ಯ ಇದು ಬಿಚ್ಕೊಡು ಅಕ್ಕ. ಬಿಸಾಕ್ ಬರಲ್ವಾ? ಬಿಸಾಕ್ ಬರುತ್ತೆ, ಆದ್ರೂ ಬೀಳ್ತೀನಿ.
ಅಷ್ಟೇ ಬಿಡು, ಸಾಕು.
ಹುಡ್ಗನ್ ನೋಡ್ಕೊ ಚೆನ್ನಾಗಿ, ಚೆನ್ನಾಗಿ ನೋಡ್ಕೊ ಹುಡ್ಗನ್ ನೀನು. ಏ
ಅಕ್ಕ ಇಲ್ಲಿ ನೋಡಕ್ಕ, ಇಲ್ಲಿ ಫೋನ್ ಕೊಡು.
ಅಕ್ಷತೆ ತಗೋ ಅಲ್ಲಿ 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 ಜಯರಾಜು ಅಕ್ಷತೆ ಮೂರು ಸರಿ. ಏ ಹಂಗಲ್ಲ, ಒಂಚೂರು ಕೈಗೆ ತಗೋ. ಹಾಂ, ಮೂರು ಸಲ ಹಾಕು. ಏ ಒಂದು ಸಲ ಒಂಚೂರು ತಗೋ. ಹಾಂ, ಇನ್ನೊಂದು ಸ್ವಲ್ಪ, ಇನ್ನೊಂದು ಸಲ ಹಾಕು. ಹಾಂ, ಗಂಡಿಗೆ ಹಾಕು ಅದೇ ಥರ ಮೂರು ಸಲ. ಒಂಚೂರು ಹೆಣ್ಗೆ ಗಂಡಿಗೆ ಇಬ್ರಿಗೂ ಹಾಕು. ಇದೇ ಫಸ್ಟ್ ಟೈಮ್ ಅಲ್ವಾ ಶಾಸ್ತ್ರ ಮಾಡ್ತಿರೋದು, ಗೊತ್ತಾಯ್ತಲ್ಲ.
ಎರಡು ಗಂಡು ಮಕ್ಳು ಆಗ್ಲಿ ಅಂತ ಹಾಕು. ಇದೇ ಸರಿ.
ಏ ಹೋಗ ಕಡೆಗೆ ಋತು, ಹೋಗ ಕಡೆ, ಚಪ್ಪಲಿ ಹಾಕೊಂಬರ್ಬಾರ್ದು, ಹೋಗ ಕಡೆ. ಹಾಂ.
ಏ ನೀನೇನು 1 ಕೆಜಿ ಬೇಕು ನಿನ್ಗೆ ಅಕ್ಷತೆ? ಅಲ್ಲ, ಒಂದೊಂದು ಚೂರು ಚೂರು ಹಾಕ್ತಾರೆ, ಒಂದೊಂದು ಕೆಜಿ ಗಟ್ಟಲೆ ಹಾಕ್ತಾ ಇದೆಯಲ್ಲ ನೀನು ಅಕ್ಷತೆನ. ಚೂರು ಹಚ್ಕೋ ಸಾಕು, ಎರಡು ಕೈಗೂ ಕೆನ್ನೆಗಚ್ಚಿ, ಚೂರು ಹಚ್ಚಿ, ಕೈಗಚ್ಚಿ, ಕಾಲ್ಗಚ್ಚಿ. ಹಾಂ ಹೋಗಿ, ಸಾಕು ಸಾಕು ಬಿಡಿ ಅಷ್ಟೇ ನೀನು. ಹಾಂ.
ಅರ ಯಾರು ಮುರುಗಿಡ್ದಾಗ ಆಮೇಲೆ ಸ್ವಲ್ಪ ಮೇಲ್ಗಡೆ ಸೇಫ್ಟಿಗೆ ಇಡಬೇಕದ.
ಒಂಚೂರು ಹಚ್ಚು ಬೈ.
ಕೈಗೆ. ಎಣ್ಣೆದ್ ಬೇಡ.
ಕರುಣಾನಿಧಿ ಪಾರ್ಟ್ 2.
ಏ ಉಳ್ರು ನಿಂತ್ಕೊಳಂಗ್ ನಿಂತ್ಕೊಳ್ತವೆ. ಮುದ್ದು ಹಿಂಗ್ ಬರ್ತಾ ಇರ್ಬೇಕು ನೀನು. ಬಾರೆ. ಅಯ್ಯ ಇವನಾಳೆ.
ಬಾ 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 ಬಾ.
ಹಾ ತಾರು ಈಸ್ಕೊಂಡು ನೀನು ಹಂಗ್ ಬಂದ್ಬಿಡ್ಬೇಕು ತಾರು. ದೊಡ್ಡಮ್ಮನ ಕಡೆಗೆ ಬಂದ್ಬಿಡು ಆ ಕಡೆ. ಹಾ ಗುಡ್ ಗುಡ್. ಈ ಕಡೆ ಆ ಕಡೆಗೆ ಹೋಗು, ಆ ಕಡೆಗೆ ಹೋಗು. ಏ ಬಾರೆ ಅಷ್ಟೇ ಕಣ. ಏನ್ ನೀನೇನ್ ದಿನ ಎಲ್ಲ ಹಾಕತ್ತಾರ ಅದನ್ನ.
ಹಾಂ.
ಇವನ್ ಬಂದ ಈ ಸಾರಿ ನಾನೀಗ.
ಹಾಂ.
ಲೇ, ಇವ್ರ್ಯಾರು ನಿಂತ್ಕೊಳ್ಳ ಹಂಗೆ ಸತ್ಯ ಒಳ್ಳೆ ನೀನು.
ಕಳ್ಳ ಕಳ್ಳ.
ಎಲ್ಲರೂ ಒಟ್ಟಿಗೆ ಬರ್ಬೇಕು.
ಎಲ್ಲಾರು ಮುಂದೆ ಬರ್ಬೇಕು. ಮುಂದೆ ಬನ್ನಿ, ಮುಂದೆ ಬನ್ನಿ, ಎಲ್ಲ ಬನ್ನಿ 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 ಬನ್ನಿ. ದೇವ್ರದು, ದೇವ್ರೆ ದೇವ್ರೆ.
ಎಲ್ಲ ಎಟ್ಕೊಡಿ ಒಂದ್ಸರಿ, ಎಲ್ಲ ಒಟ್ಟಿಗೆ ಹತ್ಕೊಂಡು ಹೋಗೋಣ. ಫೋನ್ ಬಂದ್ರೆ ನಿಮ್ಗೆ ತಲೆ ಕೆಟ್ಟೋಗಿ ಯಾವ್ದು ಅಟೆಂಡ್ ಮಾಡೋದು, ಯಾವ್ದು ಬಿಡ್ಬೇಕು.
ಹೂವ ಅದ್ರೊಳಗೆ ಇರ್ತದೆ ಬಿಡು, ಜರಡಿ ಒಳಗೆ ಇರ್ತದೆ ಹೂವ.
ಜರಡಿಗೆ ಹಾಕು, ಜರಡಿಗೆ.
ಬಾಯ್ಸ್ ಹಿಂದೆ ಬನ್ರ, ಹಿಂದೆ ಬನ್ರ, ಹಿಂದೆ ಬಾ ಮಗನೇ.
ಮೂರ್ ಸಲ ಹಾಕಕ್ಕ ಒಂದ್ ಚೆಂಬು ಅಷ್ಟೇ ಕೊಡು ಕೊಡು ಚೆಂಬು ಕೊಡು. ಪಡ್ಪಡ್ ಹಾಕದ್ ಬಿಟ್ಟು.
ಹ್ಞೂ, ನೆನ್ನೆ ಆಯ್ತು ಎಲ್ಲ. ಇಲ್ಲ ಇಲ್ಲ, ಅವ್ರವ್ರೇ ಹಾಕೊಂಡ್ರ ಅಷ್ಟೇ. ಅಣ್ಣ, ಕೆಳಿ ಕಿಡಿ ಇನ್ನೊಂಚೂರು.
ಆಯ್ತಾ?
ಹಾಕು.
ಕರ್ನಾಟಕ ಈ ಕಡೆ ಅಂತ ಬಿಡಪ್ಪ.
ಒಂದ್ ಚೆಂಬು, ಒಂದ್ ಚೆಂಬಲ್ಲೇ ಸಾಕು, ಒಂದೊಂದ್ ಚೆಂಬು ಎಲ್ಲ ಮೂರ್ ಸಲ.
ಗ್ಯಾಪಲ್ಲಿ ಹಿಂಗೆ ಸ್ವಲ್ಪ ಗ್ಯಾಪ್ ಸಿಕ್ಕರೆ ಅಲ್ಲೇ ಇಟ್ಕೊಂಡು.
ನಿಮ್ ಬಟ್ಟೆಗೆಲ್ಲ ಚೆಲ್ಕೊತೀರಿ ಈಗ.
ಉಯ್ಯು ಉಯ್ಯು, ಉಯ್ದು ಬಿಡು.
ಮೂರ್ ಸರಿ, ಮೂರ್ ಸರಿ ಉಯ್ಯಿ ಮೆಲ್ಗೆ.
ಹಿಂಗ್ ಹಿಡ್ಕೋ ಹಿಡ್ಕೋ, ಮೊಬೈಲ್ ಸಮೇತ ಹಿಡ್ಕೊಬೇಡ ಕಣೆ. ಹಿಡ್ಕೊಳ್ಳಿ ಅಕ್ಕ, ಹಾಕ್ತೀನಿ ನಾನು. ಹಂಗೆ ಹಿಡ್ಕೊ.
ಎಲ್ಲಾರು ಸೇರಿ ಒಂದ್ಸಲಿ ಉಯ್ಯಲ್ವೇನೆ ಭವ್ಯ? ಎಲ್ಲಾರನ್ನೂ ಕಳ್ಸ್ಬಿಟ್ಟಲ್ಲ, ಎಲ್ಲಾರು ಸೇರಿ ಉಯ್ಯಲ್ವಾ? ಎಲ್ಲ ಹೋದ್ಮೇಲೆ ಯಾರನ್ನೂ ಸೇರ್ಸೋಣ, ಗಂಡ್ಮಕ್ಳು ಸೇರ್ಸೋಣ. ಈ ಸತಿ ಹೆಣ್ಮಕ್ಳು ಇದಾರೆ.
ಇಲ್ಲ, ಫೋಟೋ ಏನು ಹೊಡಿಯಂಗಿಲ್ಲ.
ಅರಿಶಿನ ಶಾಸ್ತ್ರ ಅಂತೂ ತುಂಬಾ ಚೆನ್ನಾಗಾಯಿತು. ಎಲ್ಲರೂ ತುಂಬಾ ಎಂಜಾಯ್ ಮಾಡಿದೋ. ಸೊ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡ್ದೋ ಈ ಅರಿಶಿನ ಶಾಸ್ತ್ರದಲ್ಲಿ ಅಂತ ಹೇಳ್ಬೋದು. ಸೊ ಹೋಗಿ ಬರ್ತೀನಿ. ನೆಕ್ಸ್ಟ್ ಇದರ ಕಂಟಿನ್ಯೂಟಿ ವ್ಲಾಗನ್ನು ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching. Bye.